ಬಾಬ್ ಡೈನೋಸಾರ್ಸ್ ಜೊತೆ ಒಂದರಿಂದ ಹತ್ತರವರೆಗೆ ಎಣಿಸುವುದು. ಹಾಯ್, ನಾನು ಬಾಬ್. ನಾನು ಬ್ರಾಂಟೋಸಾರಸ್. ಇವತ್ತು ನಾವು ಒಂದರಿಂದ ಹತ್ತರವರೆಗಿನ ಕನ್ನಡದ ಸಂಖ್ಯೆಗಳನ್ನು ಕಲಿಯುತ್ತಿದ್ದೇವೆ. ನೀವು ತಯಾರಿದ್ದೀರಾ? ತಯಾರಾ? ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. ಅಬ್ಬಾ, ಅದು ತುಂಬಾ ಮಜವಾಗಿತ್ತು. ಈಗ ನಿಮಗೆ ಒಂದರಿಂದ ಹತ್ತರವರೆಗೆ ಗೊತ್ತಿದ್ಯಾ? ಬನ್ನಿ, ಅದನ್ನು ಎಲ್ಲರೂ ಒಟ್ಟಾಗಿ ಹೇಳೋಣ.
ಒಂದು,
ಒಂದು,
ಎರಡು,
ಎರಡು,
ಮೂರು,
ಮೂರು,
ನಾಲ್ಕು,
ನಾಲ್ಕು,
ಐದು,
ಐದು,
ಆರು,
ಆರು,
ಏಳು,
ಏಳು,
ಎಂಟು,
ಎಂಟು,
ಒಂಬತ್ತು,
ಒಂಬತ್ತು,
ಹತ್ತು.
ಹತ್ತು. ಒಂದು, ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು.